ಮೂರ್ ನಾಲ್ಕೈದು ದಿನ ಸತತವಾಗಿ ಆಂಧ್ರಕ್ಕೆ ನೀರ್ ಬಿಟ್ಟು ನಮಗ್ ನೀರಿಲ್ಲ ಅನ್ನೋದು ಯಾವ ನ್ಯಾಯ ಅನ್ನೋದೇ ಈಗ ಎಲ್ಲರ ಪ್ರಶ್ನೆ.
ಮತ್ತು ಸರ್ಕಾರ ಯಾವುದೇ ಬಜೆಟ್ ಕೊಡುವಂತ ವಿಷಯದಲ್ಲಿ ಆಗ್ಲಿ, ಅನುದಾನ ಕೊಡೋ ವಿಷಯದಲ್ಲಿ ನಮ್ಮ ಭಾಗದಲ್ಲಿ ಯಾಕಪ್ಪ ಅಂತಂದ್ರೆ ಗಟ್ಟಿಯಾಗಿ ದನಿ ಎತ್ತಲ್ಲ.
ದಾರಿ ದಾರಿಯಲ್ಲಿ ಹೆಣಗಳು ಹಾಕಿ ಇವತ್ತ
ರೈತರ ಆತ್ಮಹತ್ಯೆ ಆಗಕತ್ತದ. ಇದು ಇನ್ನ ಸರಣಿ ಆತ್ಮಹತ್ಯೆ ಆಗುವಂತ ಒಂದು ಪರಿಸ್ಥಿತಿ ಬರ್ತದ. ಇದಕ್ಕ ನೇರ ಹೊಣೆ ಸರ್ಕಾರನೇ ಆಗ್ತದ.
ಒಕ್ಕಲ್ತನಕ್ಕೆ ವಿದಾಯ ಹೇಳ್ಬೇಕಂತಕ್ಕಂಥ ಪರಿಸ್ಥಿತಿಗೆ ಬಂದದ.
ನಮಸ್ಕಾರ ವೀಕ್ಷಕರೇ, ನಾವಿಂದು yadagiri ಜಿಲ್ಲೆಯ surapura ತಾಲೂಕಿನಲ್ಲಿದ್ದೀವಿ. ರೈತ ಹೋರಾಟ ಸಮಿತಿ ಒಂದು ಬೃಹತ್ ಪ್ರಮಾಣದ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದಾರೆ. ಕಾರಣ, ಕಾಲುವೆಗೆ ಏಪ್ರಿಲ್ ಹದಿನೈದರವರೆಗೂ ನಿರಂತರ ನೀರು ಹರಿಸಬೇಕಂತ ಆಗ್ರಹಿಸಿ ರೈತ ಮುಖಂಡರೆಲ್ಲರೂ ಸೇರ್ಕೊಂಡು ಬೃಹತ್ ಪ್ರಮಾಣದ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದಾರೆ. ನಮ್ಮೊಂದಿಗೆ ಆ, ಪ್ರತಿಭಟನಾ ನಿರಂತರ ನಮ್ಮೊಂದಿಗೆ ಇದ್ದಾರೆ, ಅವರೊಂದಿಗೆ ಮಾತಾಡೋಣ ಬನ್ನಿ.
ಸಮಿತಿಯಿಂದ ಹಮ್ಮಿಕೊಂಡಿರ್ತ ಇವತ್ತಿನ ದಿನ ಸುರಪುರ್ನಲ್ಲಿ ಈ ಹೋರಾಟ ಹಮ್ಮಿಕೊಂಡಿದ್ದೀವಿ. ಈಗಾಗಲೇ ತಮಗ್ ಗೊತ್ತಿದ್ದಂಗ ಮನವಿ ಪತ್ರವನ್ನ ಮಾನ್ಯ ಡಿ ಸಿ ಅವರ ಮೂಲಕ ಕಳಿಸಿದೀವಿ. ಈಗ ಏನಾದ್ರೂ ನಮ್ಮ ಮಾತಿಗೆ ಮಣಿದು ಎರಡು ದಿನದಲ್ಲಿ ನಮಗ್ ನೀರು ಕೊಡ್ಲಿಲ್ಲ ಅಂದ್ರೆ ಅಥವಾ ನೀರು ಬಿಡುವಂತ ಒಂದು ಸುದ್ದಿ ನಮಗ್ ಬರ್ಲಿಲ್ಲ ಅಂದ್ರೆ ಮುಂದಿನ ದಿನಮಾನಗಳಲ್ಲಿ ನಾವು ಆತ್ಮಹತ್ಯೆ, ಸರಣಿ ಆತ್ಮಹತ್ಯೆ ಆಗುವಂತ ಸಂಭವ ಐತೆ. ಯಾಕಂದ್ರೆ ಈಗ ಎಲ್ಲ ಎಲ್ಲಾ ತಾಲೂಕು ಎಲ್ಲಾ ಜಿಲ್ಲೆಗಳಕ್ಕಿಂತ yadagiri ಜಿಲ್ಲೆದಾಗ ಅಧಿಕ ಮಟ್ಟದಾಗ ರೈತರ ಆತ್ಮಹತ್ಯೆ ಆಗಕತ್ತದ. ಇದು ಇನ್ನ ಸರಣಿ ಆತ್ಮಹತ್ಯೆ ಆಗುವಂತ ಒಂದು ಪರಿಸ್ಥಿತಿ ಬರ್ತದ. ಇದಕ್ಕ ನೇರ ಹೊಣೆ ಸರ್ಕಾರನೇ ಆಗ್ತದ. ಅದಲ್ದನೆ ಈಗ ನೀರ್ ಬಿಡ್ಲಿಲ್ಲ, ನೀರ್ ಇಲ್ಲ ಅಂದ್ರೆ ಬಿಡ್ಲಿಲ್ಲ ಅಂದ್ರೆ ನಮಗ ಬೇಜಾರ್ ಇದ್ದಿಲ್ಲ. ಯಾಕಂದ್ರೆ ಏನೋ ಬಿಡು ಡ್ಯಾಮ್ನಲ್ಲೇ ನೀರಿಲ್ಲ ಅನ್ನೋದು ಒಂದು ಆ ನಮಗೂ ಒಂದ್ ಅರ್ಥ ಆಗ್ತಿತ್ತು. ಆದ್ರೆ ಮೂರ್ ನಾಲ್ಕೈದು ದಿನ ಸತತವಾಗಿ ಆಂಧ್ರಕ್ ನೀರ್ ಬಿಟ್ಟು ನಮಗ್ ನೀರಿಲ್ಲ ಅನ್ನೋದು ಯಾವ ನ್ಯಾಯ ಅನ್ನೋದೇ ಈಗ ಎಲ್ಲಾರ ಪ್ರಶ್ನೆ. ನಾವ್ ಹೇಳೋದೊಂದೇ, ಅವ್ರಿಗೆ ಬಿಟ್ಟಾರ ನಮಗ್ ಸಿಟ್ಟಿಲ್ಲ. ಈಗ ಅವ್ರಿಗೆ ಹೆಂಗ್ ಬಿಟ್ರು ಅದ್ರಂಗ್ ನಮ್ಗ್ ಎಲ್ಲಿಂದಾರ ನೀರ್ ತಂದು ನಮ್ಗ ನಮ್ಮ ಹೊಲಗಳಿಗೆ ನೀರ್ ಬರ್ಲಿ ಅಷ್ಟೇನೆ. ನಾವು ಬೇರೆಯವ್ರಿಗೆ ಬಿಟ್ಟಾರ ಅಂತ ನಮ್ಗ್ ಹೊಟ್ಟೆ ಕಿಚ್ಚಿಲ್ಲ, ನಮ್ ನಮ್ಮನ್ನ ಬದುಕಕ್ ಬಿಡ್ಲಿ ಅಷ್ಟೇ. ಇಲ್ಲ ಸಹಾಯಕ್ ತೀರ್ಮಾನ ಮಾಡಿದ್ರೆ ಡ್ಯಾಮ್ ನಲ್ಲಿ ನಿಜವಾಗ್ಲಿ ಎಲ್ಲ ರೈತರೆಲ್ಲ ಬಾಳ ಆಕ್ರೋಶಗೊಂಡಾರ. ನಮ್ಮನ್ನೆಲ್ಲರನ್ನೂ ಇದು ಡ್ಯಾಮ್ನಾಗ ಸಮಾಧಿ ಮಾಡ್ಲ ಅನ್ನೋ ಮಾತು ಕೂಡ ನಡೆಸ ಆಡಕತ್ತಾರ. ಅದೆಲ್ಲ ಬೇಡ. ನಾವು ಹೋದ ವರ್ಷ ಕಡೆ ಈಗೇನು ಕಳೆದ ವರ್ಷ ಇಪ್ಪತ್ತೆರಡು ದಿನ K B G N office ಮುಂದ ಹೋರಾಟ ಮಾಡಿ K B G N office ಕೂಡ ಒಂದು ವಾರ ನಾವು ಕೀಲಿ ಹಾಕಿ ಹೋರಾಟ ಮಾಡಿದ್ವಿ. ಕೊನೆಗೆ ನಮ್ಮ ಹೋರಾಟಕ್ಕೆ ಮಣಿದು ಎರಡೂವರೆ ಟಿ ಎಂ ಸಿ ನೀರ್ ಬಿಟ್ಟು ಎಲ್ಲರೂ ಬದುಕಿದೀವಿ. ಅದೇ ರೀತಿ ಈ ವರ್ಷ ಕೂಡ ನಾವು ಆ ಹೋರಾಟ ಮಾಡೋದ್ ಬೇಡ, ಅವ್ರು ನಮ್ಗ್ ನೀರ್ ಬಿಡ್ಲಿ. ನೀರ್ ಬಿಡ್ಲಿಲ್ಲ ಅಂದ್ರೆ ಹೋದ ವರ್ಷದ ರೀತಿನೇ ಈ ವರ್ಷ ಕೂಡ ನಾವು ಸೀದಾ ಜಿಲ್ಲಾ ಕಚೇರಿ ಮುಂದ ಅದೇ ರೀತಿ ನಾವು ಎಲ್ಲ ಇಡೀ ಜಿಲ್ಲಾದ ರೈತರು ಹೋಗಿ ನಾವು ಹೋದ ವರ್ಷ ಯಾವ ರೀತಿ ಮಾಡಿದ್ರೆ ಅದೇ ರೀತಿ ಹೋರಾಟ ಈ ಮೂರನೇ ದಿನಕ್ಕೆ ನಮ್ಮ ಹೋರಾಟ ರೆಡಿ ಇರ್ತದಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಕಂಡಿದ್ದೀರಿ. ತೀವ್ರತೆ ನಮ್ದೇನು ಒಣ ಸಿಟ್ಟಲ್ಲ, ಅಲ್ಲಿ ಬೆಳೆ ಹಾಳಾಗ್ಯದ. ಈ ಯಾವ ಒಬ್ಬ ಅಧಿಕಾರಿಗಳು ರಾಜಕಾರಣಿಗಳು ಒಣಗಿದ ಹೊಲ ನೋಡಿ ಅದನ್ನ ಕೇಳ್ರಿ.
ಯಾರು ಒಣಗಿದ ಬೆಳೆ ನೋಡಿಲ್ಲ, ರೈತರ ಹಣೆ ಬರೋ ದೇವರೇ ಬಲ್ಲ. ಯಾಕಾದ್ರೆ ನಾವು ಒಕ್ಕಲ್ತನ ಮಾಡಕತ್ತೀವಿ ಅಂತಕ್ಕಂಥ ಪರಿಸ್ಥಿತಿ ನಮ್ಗಾಗ್ಯದ. ಈಗ ಎರಡು ಈ ಈ ಒಂದ್ ವರ್ಷ ಎರಡು ವರ್ಷದಲ್ಲಿ ಈ ಕಷ್ಟ ಅನುಭವಿಸಿ ಯಾಕಾರ ಒಕ್ಕಲ್ತನ ಮಾಡ್ತೀವಿ ಅಂತ ಹೇಳಿ ಒಕ್ಕಲ್ತನಕ್ಕೆ ವಿದಾಯ ಹೇಳ್ಬೇಕಂತಕ್ಕಂಥ ಪರಿಸ್ಥಿತಿ ಬಂದದ. ಈ ಕಾರಣಕ್ಕಾಗಿ ದಯವಿಟ್ಟು ನಾಗರಿಕ ಸರ್ಕಾರಗಳು ರೈತರ ಕಡೆ ಕಣ್ಣೆತ್ತಿ ನೋಡ್ಬೇಕು ಅಂತಕ್ಕಂಥದ್ದು. ಇಲ್ಲಾಂದ್ರೆ ನಾವೆಲ್ಲರೂ ಒಕ್ಕಲ್ತನ ಮಾಡ್ಲಾಂದ್ರೆ ಯಾರು ಏನ್ ತಿಂತಾರೆ ಹೇಳ್ರಿ? ಎಲ್ಲರೂ ತೀರ್ಮಾನ ಮಾಡಕತ್ತೀವಿ, ಗಳೆನ ಹೊಡೆಯೋದ್ ಬೇಡ, ಎರಡು ವರ್ಷ ಮೂರು ವರ್ಷ ಬಿಟ್ಟು ಬಿಡೋಣ ಆಂಧ್ರದಾಗ. ಯಾಕಂದ್ರೆ ಈಗ ಆಗ್ಲೇ ಆಂಧ್ರದಾಗ ಈ ಚಳವಳಿ ಆಯ್ತು, ಅಲ್ಲಿ ಸಕ್ಸಸ್ ಆಗಿ ಆಂಧ್ರದಾಗ ಏಳೇನ್ ಕೇಳಕತ್ತಾವ ಸರ್ಕಾರಗಳು, ರೈತರು ಹೆಂಗಂತಾರ ಹಂಗ. ಈಗ ನಾವು ಅಲ್ಲಿಗೆ ಬಂದತ್ತದ. ಅದಕ್ಕೆ ದಯವಿಟ್ಟು ಅದಾಗೋದಕ್ಕಿಂತ ಮೊದಲ ನಮ್ಮ ಕಲ್ಯಾಣ ಕರ್ನಾಟಕ ಆಗ್ಬೋದು, ಕರ್ನಾಟಕ ಆಗ್ಬೋದು, ಎಲ್ಲ ರಾಜಕಾರಣಿಗಳು, ಅಧಿಕಾರಿಗಳು, ಮಂತ್ರಿಗಳು, ಜನರು, ಬುದ್ಧಿಜೀವಿಗಳು, ಸಾಹಿತಿಗಳು, ಮಠಾಧೀಶರು ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕಂತ ನಾನು ಈ ಮೂಲಕ.
ನಿಮ್ಮ eedina ಡಾಟ್ ಕಾಮ್ ನಮ್ಮ ಕರ್ನಾಟಕ ಎಂಬ ವಿಶೇಷ ಸಂಚಿಕೆಯನ್ನು ನಿಮಗಾಗಿಯೇ ಹೊರತಂದಿದೆ. ಕರ್ನಾಟಕದ ಐವತ್ತು ವರ್ಷಗಳ ಎಲ್ಲ ವಿಷಯಗಳನ್ನು ಒಮ್ಮೆಗೆ ಓದಿ, ನಿಮ್ಮ ಮಕ್ಕಳಿಗೂ ಓದಿಸಿ. ಇನ್ನೇಕೆ ತಡ, ಕರೆ ಮಾಡಿ ಅತ್ಯುತ್ತಮ ಪುಸ್ತಕವನ್ನು ನಿಮ್ಮದಾಗಿಸಿಕೊಳ್ಳಿ.
ನಾರಾಯಣಪುರ ಎಡದಂಡೆ ಕಾಲುವೆ ಹತ್ತು ಸಾವಿರ ಕ್ಯೂಸೆಕ್ಸ್ ಹರಿತಕ್ಕಂಥ ಕಾಲುವೆ ಮುಖಾಂತರ ಶಾಪುರ್ ತಾಲೂಕಿನ ಎಂ ಬಿ ಸಿ ಕಾಲುವೆ, ಎಸ್ ಬಿ ಸಿ ಎಪ್ಪತ್ನಾಲ್ಕು ಕಿಲೋಮೀಟರ್ ಮತ್ತು ಜೆ ಬಿ ಸಿ ಕಾಲುವೆ ಐವತ್ತೆಂಟು ಕಿಲೋಮೀಟರ್, ಜೊತೆಗೆ ನೂರ ಎಪ್ಪತ್ತೆರಡು ಎರಡು kilometre I B C Indi branch canal ಕಾಲುವೆಯ ಮುಖಾಂತರ ನೀರಾವರಿ ಆಗ್ತಕ್ಕಂಥ ಪ್ರದೇಶ. ಅಂದ್ರೆ ಎಡದಂಡೆ ಕಾಲುವೆ ಮುಖಾಂತರ ಸುರ್ಪೂರ್, ಶಹಾಪುರ್, ಜೊತೆಗೆ ಇಲ್ಲಿರ್ತಕ್ಕಂಥ ಹುಣಸಗಿ, ಆ ವಡಗೇರ, ಕಲಬುರಗಿ ಜಿಲ್ಲೆಯ ಜೇವರ್ಗಿ, ಯಡ್ರಾಮಿ ತಾಲೂಕ, ಅದೇ ರೀತಿ ಬಿಜಾಪುರ ಜಿಲ್ಲೆಯ ಇಂಡಿ, ಸಿಂದಗಿ ತಾಲೂಕದ ಒಟ್ಟು ಪ್ರದೇಶ ನೀರಾವರಿ ಆಗ್ತಕ್ಕಂಥದ್ದು. ಅದರಲ್ಲಿ ನಮ್ಮ ಸುರಪುರ ತಾಲೂಕಿನಲ್ಲೇ ಮೂರು ಲಕ್ಷ ಎಕರೆ ನೀರಾವರಿ ಇರ್ತಕ್ಕಂಥದ್ದು ಈಗ ಬೆಳೆದು ಬೆಳೆದು ನಿಂತಿರ್ತಕ್ಕಂಥ ಬೆಳೆಗಳು. ಶಾಪುರ್ನಲ್ಲಿ ಒಂದೂವರೆ ಲಕ್ಷ ಎಕರೆ, ಜೊತೆಗೆ ಜೇವರ್ಗಿಯಲ್ಲಿ ಒಂದು ಐವತ್ತು ಸಾವಿರ ಎಕರೆ ಸ್ಟ್ಯಾಂಡಿಂಗ್ ಕ್ರಾಪ್ ಇದೆ. ಎಲ್ಲ ಟೋಟಲ್ ಬರ್ತಕ್ಕಂಥ ಸಂದರ್ಭದಲ್ಲಿ ಒಂದು ನೂರಾರು ಕೋಟಿ ರೂಪಾಯಿ ಬೆಳೆ ಹಾಳಾಗ್ತದೆ. ಜೊತೆ ಕೇವಲ ಹದಿನೈದು ದಿವಸ ನೀರು ಸಿಕ್ಕರೆ ಎಷ್ಟೋ ದೊಡ್ಡ ರೀತಿಯಲ್ಲಿ ಒಂದು ಎಪ್ಪತ್ತು ಎಂಬತ್ತು ಪರ್ಸೆಂಟ್ ಬೆಳೆ ಬರ್ತದೆ ಅಂತಕ್ಕಂಥ ಒಂದು ವಾಸ್ತವಿಕ ಪರಿಸ್ಥಿತಿಯನ್ನ ಸರ್ಕಾರ ಮನಗಾಡಬೇಕು. ಅವತ್ತಿನ ಪತ್ರಿಕಾ ಮಾಧ್ಯಮ ಗೆಳೆಯರು ಶಿವಾನಂದ್ ಅವರು, ಮನ್ನೂರವರು, ಜೊತೆಗೆ ರಾಜು ಅಡುಕಳೆ ಅವರು ಕೂಡ ದೊಡ್ಡ ರೀತಿಯಲ್ಲಿ ಮಧ್ಯಪ್ರವೇಶ ಮಾಡಿ ಮತ್ ಪತ್ರಿಕಾ ಮಾಧ್ಯಮದ ಕರ್ತವ್ಯ ದೊಡ್ಡ ಕೆಲಸ ಮಾಡಿರ್ತಕ್ಕಂಥದ್ದು. ಅದೇ ರೀತಿ ಇವತ್ತು ಸುರಪುರಿನ ಗೆಳೆಯರು ಕೂಡ ಪತ್ರಿಕಾ ಮಾಧ್ಯಮದ ಗೆಳೆಯರು ದೊಡ್ಡ ರೀತಿಯಲ್ಲಿ ಆ ದಿಕ್ಕಿನಲ್ಲಿ ಕೆಲಸ ಮಾಡಕ್ ಪ್ರಯತ್ನ ಮಾಡ್ತಾ ಇದ್ದಾರೆ. ನಾನು ವಿನಂತಿಯನ್ನ ಮಾಡ್ತಾ ಇದ್ದೇನೆ, ಮಾನ್ಯ ವಿಶೇಷವಾಗಿ ಇರ್ತಕ್ಕಂಥ ಪ್ರಾದೇಶಿಕ ಆಯುಕ್ತರು, ರೀಜನಲ್ ಕಮಿಷನರ್ ಅವರು ಮಧ್ಯಪ್ರವೇಶ ಮಾಡಿ ತಮ್ಮ ಕೈಯಲ್ಲಿ ಇರ್ತಕ್ಕಂಥ ಪವರವನ್ನ ಇವತ್ತು ನಮಗೆ ರೈತರ ಪರವಾಗಿ ಪರಿವರ್ತನೆ ಮಾಡುವ ಮುಖಾಂತರ ಕಿಂಚಿತ್ ಆದರೂ ಸಹಾಯ ಮಾಡಿದ್ರೆ ಅನುಕೂಲ ಆಗ್ತದೆ. ಅದು ಬಿಟ್ಟು ಕುಡಿಯಕ್ ನೀರ ಇಲ್ಲ ಅಂತೇಳಿ ಅಧಿಕಾರಿಗಳಿಗೆ ಇವತ್ತು ಅವ್ರ ಮ್ಯಾಗ ಒಂದು ಭಾರ ಹಾಕಿ ನಮ್ಮ ಕುತ್ತಿ ಕೊಯ್ತಕ್ಕಂಥ ಕೆಲಸ ಮಾಡಕ್ಕೆ ಮುಂದಾಗಿರ್ತಕ್ಕಂಥದ್ದನ್ನ ಇವತ್ತು ನಾವು ಬಹಳ ಗಂಭೀರವಾಗಿ ಪರಿಗಣಿಸಬೇಕಾಗ್ತದೆ. ಬಹಳ ಜನ ಏಪ್ರಿಲ್ ಹದಿನೈದರ ಕೊಡ್ತಾರೆ, ಇಪ್ಪತ್ತರ ಕೊಡ್ತಾರೆ ಅಂತ. ಅದು ಇವತ್ತು ಅವ್ರು ತೀರ್ಮಾನ ಮಾಡಿರ್ತಕ್ಕಂಥದ್ದು. ನಿನ್ನೆ ರಾತ್ರಿ ಹನ್ನೆರಡು ಗಂಟೆಗೆ ಗೇಟ್ ಹಾಕಿದ್ದಾರೆ. ಮತ್ತು ಜೊತೆಗೆ ಇದ್ದಂತ ನೀರು ಇಪ್ಪತ್ನಾಲ್ಕೂವರೆ ಟಿ ಎಂ ನಲ್ಲಿ ಹದಿನೆಂಟು ಟಿ ಎಂ ಸಿ ಇಟ್ಕೊಂಡ್ರೆ ಮಾತ್ರ ನಮಗೆ ಏನಾದರೂ ಸಹಾಯ ಆಗ್ತದೆ. ಇಲ್ಲದೆ ಹೋದಲ್ಲಿ ಇವತ್ತು ಇದು ರಾಜಕೀಯ ಪ್ರಶ್ನೆ ಅಂತೇಳಿ ಅವ್ರೇನಾದ್ರು Surapura ಆ ರಾಜುಗೌಡ ಹೋರಾಟ ಮಾಡ್ತಾರ ಮತ್ತವ್ರು ಮಾಡ್ತಾರೆ ಅಂತಕ್ಕಂಥ ಅಭಿಪ್ರಾಯ ಅಲ್ಲ ಇದು. ರಾಜುಗೌಡನ ಪ್ರಶ್ನೆ ಅಲ್ಲ ಇದು, ಬಿಜೆಪಿ ಪ್ರಶ್ನೆ ಅಲ್ಲ, ರೈತರ ಪ್ರಶ್ನೆ ಇದು. ಮಾನವೀಯತೆ ದೃಷ್ಟಿಯಿಂದ ಇವತ್ತು ಕಾಂಗ್ರೆಸ್ ರೈತರಿದ್ದಾರೆ, ಬಿಜೆಪಿ ರೈತರಿದ್ದಾರೆ, ಜನತಾದಳ ರೈತರಿದ್ದಾರೆ. ನಾವು ಇಲ್ಲಿ ಪಕ್ಷಾತೀತವಾಗಿ ಯಾವ ಪಕ್ಷದ ಗುಲಾಮರಲ್ಲ. ನಾನು ಕರ್ನಾಟಕ ಪ್ರಾಂತ ಸಂಘದ ಜಿಲ್ಲಾ ಅಧ್ಯಕ್ಷನಾಗಿ ನಾನು ವಿನಂತಿ ಮಾಡ್ತಾ ಇದ್ದೇನೆ ಮಾನ್ಯ ಸಿದ್ದರಾಮಯ್ಯ ಅವರಿಗೆ, ಡಿ ಕೆ ಶಿವಕುಮಾರ್ ಅವರಿಗೆ ಮತ್ತು ಪ್ರಾದೇಶಿಕ ಆಯುಕ್ತರಿಗೆ ವಿನಂತಿ ಮಾಡ್ತಾ ಇದ್ದೇನೆ. ನಾವು ಇವತ್ತು ರೈತರಿಗೆ ಅನ್ನ ಹಾಕ್ತಕ್ಕಂಥ ರೈತರಿಗೆ ನೀವು ಕೊಲೆ ಮಾಡ್ತಕ್ಕಂಥ ನೀತಿಯನ್ನು ಕೈ ಬಿಡಬೇಕು. ಮೊದಲನೇದಾಗಿ ಕೊಲೆ ಮಾಡಿದ್ರೆ ಇವತ್ತು ನಿಮಗೆ ಶಾಶ್ವತವಾಗಿ ಕರ್ನಾಟಕದಲ್ಲಿ ನಿಮ್ಮ ನಿಮ್ಮ ಮಣ್ಣು ಮಾಡ್ತಕ್ಕಂಥ ಪರಿಸ್ಥಿತಿ ಬರ್ತದೆ ಅಂತಕ್ಕಂಥ ಮಾತು ಎಚ್ಚರಿಕೆ ನಾನು ಈ ಸಂದರ್ಭದಲ್ಲಿ ಈ ಹೋರಾಟದ ಮುಖಾಂತರ ಅವರಿಗೆ ಗಮನ ತರ್ತೀನಿ. ಅದಕ್ಕೆ ನಾನು ಇವತ್ತು ಬೆಳೆದಿರ್ತಕ್ಕಂಥ ಬೆಳೆಗಳನ್ನ ಗಾಂಜಿ ತಂಬಾಕಲ್ಲ, ಅದು ಭತ್ತ ಇದೆ, ಆ ಸಜ್ಜಿ ಇದೆ, ಶೇಂಗಾ ಇದೆ, ಸೂರ್ಯಪಾನ ಇದೆ. ದಯವಿಟ್ಟು ನೀರು ಕೊಡ್ರಿ ಅಂತಕ್ಕಂಥ ಒಂದೇ ಒಂದು ಆಗ್ರಹ. ಕೊಡದೆ ಹೋದಲ್ಲಿ ಅನಿವಾರ್ಯವಾಗಿ ಇವತ್ತು ಮುಂದೆ ಆಗ್ತಕ್ಕಂಥ ಅನಾಹುತಗಳಿಗೆ, ರೈತರ ಆತ್ಮಹತ್ಯೆಗೆ ಕೊಲೆ ಅಂತಕ್ಕಂಥ ಸರ್ಕಾರದ ಮೇಲೆ ಕೋರ್ಟಿಗೆ ಹೋಗ್ತಕ್ಕಂಥ ಪರಿಸ್ಥಿತಿ ಬರ್ತದೆ. ದಾರಿ ದಾರಿಯಲ್ಲಿ ಹೆಣಗಳು ಹಾಕಿ ಇವತ್ತ ಸರ್ಕಾರದ ವಿರುದ್ಧ ಇವತ್ತು ನಾವು ಮಣ್ಣು ಮಾಡ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗ್ತಕ್ಕಂಥ ಮಾತನ್ನ ಮುಂದೆ ನಾಳೆ ಬರ್ತಕ್ಕಂಥ ಜಿಲ್ಲಾ ಪಂಚಾಯತ್ ಚುನಾವಣೆ ಒಂದೇ ಒಂದು ತಿಂಗಳಲ್ಲಿ ಬರ್ತದೆ, ತಾಲೂಕು ಪಂಚಾಯತ್ ಚುನಾವಣೆ ಬರ್ತದೆ. ಇದಕ್ಕೆ ಬುದ್ಧಿ ಕಲ್ಸಕ್ಕೆ ಎಲ್ಲ ಪಕ್ಷಗಳಿಗೆ ಇವತ್ತು ರೈತರು ತಯಾರಾಗ್ತೀವಿ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಎಲ್ಲ ರೈತರಿಗೆ ನಾನು ವಿನಂತಿ ಮಾಡ್ತಾ ಇದ್ದೀನಿ. ಹಳ್ಳಿಗಳಲ್ಲಿ ಯಾವುದೇ ಪಕ್ಷ ಬಂದ್ರೆ ಅದನ್ನು ಓಟ್ ಕೊಡಕ್ಕೆ ಬಂದ್ರೆ ಕಬರ್ದಾರ್ ಮಕ್ಕಳ ಊರ ಹೆಜ್ಜೆಡಬಾರ್ದು ಅಂತಕ್ಕಂಥ ಮಾತನ್ನು ಕೂಡ ಎಲ್ಲ ರಾಜಕೀಯ ಪಕ್ಷಗಳಿಗೆ ಎಚ್ಚರಿಕೆ ಕೊಡಬೇಕಂತಕ್ಕಂಥ ವಿನಂತಿಯನ್ನು ಮಾಡ್ತೀನಿ. ಅದು ಬಿಟ್ಟು ಎರಡು ಕೆಜಿ ಕಂಡಕ್ಕೆ ಐನೂರು ರೂಪಾಯಿಗೆ ನಾವು ಓಟನ್ನು ಮಾಡ್ಕೋಬಾರ್ದು. ಏಪ್ರಿಲ್ ತಿಂಗಳಲ್ಲಿ ಚುನಾವಣೆ ಘೋಷಣೆ ಆಗ್ತದೆ, ಮೇ ತಿಂಗಳಲ್ಲಿ ಚುನಾವಣೆ ಬರ್ತದೆ. ನಾವೆಲ್ಲರೂ ಕೂಡ ಅವತ್ತಿನ ಸಂದರ್ಭದಲ್ಲಿ ಪಟ್ಟಿ ಹಾಕಿ ಜನಕ್ಕೆ ಯಾರ ಪರವಾಗಿ ಹೋರಾಟ ಮಾಡ್ತಾರೆ ಅವರೆಲ್ಲರಿಗೆ ಕೂಲಿ ಮಾಡ್ತಕ್ಕಂಥ ವ್ಯಕ್ತಿದ್ದು ಕೂಡ ಅವರಿಗೆಲ್ಲ ಓಟ್ ಹಾಕಿ ನಾವು ಮುಂದಿನ ದಿನಗಳಲ್ಲಿ ಜಿಲ್ಲಾ ಪಂಚಾಯತ್ ಬರ್ತಕ್ಕಂಥ ಸಾವಿರಾರು ಕೋಟಿ ರೂಪಾಯಿ ಬರ್ತದೆ. ಜೊತೆಗೆ ಕರ್ನಾಟಕ ರಾಜ್ಯಕ್ಕೆ ದೊಡ್ಡ ರೀತಿಯಲ್ಲಿ ಅಭಿವೃದ್ಧಿ ಬರ್ತಕ್ಕಂಥ ಹಣನೂ ಕೂಡ ತಿಂದಾಗ್ತಾ ಇದೆ ಅಂತಕ್ಕಂಥ ಮಾತನ್ನು ನಾವು ಕಣ್ಣಾರೆ ನೋಡ್ತಾ ಇದೀವಿ. ಅದಕ್ಕೆ ದಯವಿಟ್ಟು ತಾವೆಲ್ಲರೂ ಎರಡು ದಿನದಲ್ಲಿರ್ತಕ್ಕಂಥ ತೀರ್ಮಾನವನ್ನ ಜಾರಿ ಮಾಡಕ್ಕೆ ನಾವು ನಾಳೆನೇ ಇವತ್ತು ನಾಳೆ ನಾಳೆ ಗೊತ್ತಾಗ್ತದೆ. ಗೊತ್ತಾದ ತಕ್ಷಣ ನಾವು ಮುಂದಿನ ಹೆಜ್ಜೆ ಇಡಬೇಕಂತ ಮಾತನ್ನ ಹೇಳಿ ನಾನು ಮಾತನ್ನು ಮುಗಿಸ್ತೇನೆ.
ಇವತ್ತು yadagiri ಜಿಲ್ಲೆಯಲ್ಲಿ ಏನು ಅದೇ ರೀತಿಯಾಗಿ Surapura ತಾಲೂಕಿನಲ್ಲಿ ಏನು ಇವತ್ತು ರಾಷ್ಟ್ರೀಯ ರಾಜ್ಯ ಹೆದ್ದಾರಿಯನ್ನು ಬಂದ್ ಮಾಡುವ ಮೂಲಕ ಇವತ್ತೆಲ್ಲ ರೈತ ಪರ ಹೋರಾಟಗಾರರು ಹಾಗೂ ಎಲ್ಲ ಕಾರ್ಮಿಕರು ಹಾಗೂ ದಲಿತ ಎಲ್ಲ ಕನ್ನಡ ಪರ ಸಂಘಟನೆಗಳು ಇವತ್ತು ಉದ್ದೇಶ ಏನಪ್ಪಾ ಅಂತಂತಂದ್ರ ನಾರಾಯಣಪುರ ಎಡದಂಡೆ ಬಲದಂಡೆ ಇವತ್ತು ಏನು ಏಪ್ರಿಲ್ ಹತ್ತು ಹದಿನೈದನೇ ತಾರೀಕುವರೆಗೆ ನೀರು ಹರಿಸ್ಬೇಕನ್ನೋದು ರೈತರ ಬೇಡಿಕೆ ಆಗಿತ್ತು. ಆದ್ರೆ ರಾಜ್ಯ ಸರ್ಕಾರ ಕೂಡ ಕಳೆದ ಇದೇ ತಿಂಗಳಲ್ಲಿ ಒಂದು ಸಭೆ ಕೂಡ ಮಾಡಿತ್ತು. ಅಂದ್ರ ಮಾರ್ಚ್ ವಾರ ಬಂದ್ ಮಾಡಿ ಒಂದನೇ ತಾರೀಕು ಏಪ್ರಿಲ್ ಒಂದನೇ ತಾರೀಕಿಂದ ಆರನೇ ತಾರೀಕುವರೆಗೆ ನೀರು ಹರಿಸುವಂತದ್ದು. ಆದ್ರೆ ಏಕಕಾಲಕ್ಕೆ ಆ ಆ ಆದೇಶವನ್ನು ರದ್ದು ಮಾಡಿ ಮಾರ್ಚ್ ಇಪ್ಪತ್ತರಿಂದ ಇಪ್ಪತ್ತೈದು ಮಾರ್ಚ್ ಇಪ್ಪತ್ತೈದುವರೆಗೆ ಇವತ್ತಿಗೆ ಕೊನೆ ಐದನೇ ತಾರೀಕು ಅಂದ್ರ ಕೊನೆ ಭಾಗದ ರೈತರಿಗೆ ಹೋಗಲ್ಲ ಅಂತೇಳಿ ಬಹಳದಿಂದ ಎಲ್ಲ ಬೇಡಿಕೆ ರೈತರಿಗೆ ನೀರಿಲ್ಲ. ಆದ್ರೆ ರಾಜ್ಯ ಸರ್ಕಾರ ತಗೊಂಡಂತ ತೀರ್ಮಾನ ಬಹಳ ರೈತರ ವಿರುದ್ಧ ತೀರ್ಮಾನವನ್ನು ತಗೊಂಡ್ರೆ. ಆದ್ರೆ ನಮ್ಮ ದುರದೃಷ್ಟ ಏನಪ್ಪಾ ಅಂತಂದ್ರ ಕಲ್ಯಾಣ ಕರ್ನಾಟಕದಲ್ಲಿ ಬರುವಂತ ನಮ್ಮ ಜಿಲ್ಲೆ ಏನಾಗಿದೆಯಲ್ಲ, ಈ ಭಾಗದಲ್ಲಿ ಎಲ್ಲ ರಾಜ್ಯ ಸರ್ಕಾರಗಳು ಎಲ್ಲ ಅನ್ಯಾಯ ಮಾಡ್ಕೊಂತಾನೆ ಬಂದಿದೆ. ಅದೇ ರೀತಿಯಾಗಿ ನಮಗೆ ಏನಾಗಿದೆ ಅಂದ್ರೆ ಒಂದ ಹಳೆ ಅದೇ ಇದೇ ಇದೇ ವಿಷಯವನ್ನು ಹಳೆ ಮೈಸೂರಲ್ಲಿ ಆಗಿದ್ರೆ ಇಲ್ಲಿವರೆಗೆ ಇಷ್ಟೊತ್ತಿಗೆ ಜನ ರೊಚ್ಚಿಗೆ ಎದ್ದೇಳ್ತಿದ್ರು. ಆದ್ರೆ ನಮ್ಮ ಭಾಗದಲ್ಲಿ ದುರಂತ ಏನಪ್ಪಾ ಅಂತಂದ್ರ ಜನ ಹೋರಾಟಕ್ಕೆ ಬರಕ್ ಹಿಂಸರಿತಾ ಇದ್ರೆ. ಆದ್ರೆ ನಮ್ಮ ಭಾಗದ ರೈತರ ಬಹಳ ಸಮಸ್ಯೆ ಇದೆ. ನಮ್ಮ ಭಾಗದಲ್ಲಿ ಇರುವಂತಹ ಜಿಲ್ಲೆಯಲ್ಲಿ ಇರುವಂತಹ ಸಚಿವರು ಮತ್ತು ಶಾಸಕರು ಈ ಸರ್ಕಾರ ಮೇಲೆ ಒತ್ತಡ ಹೇರಿ ದನಿ ಎತ್ತಬೇಕಾಗಿತ್ತು. ಆದ್ರೆ ದನಿ ಎತ್ತಲು ವಿಫಲವಾಗಿದ್ದಾರೆ. ಇವರು ಇವತ್ತು ರಾಜಕಾರಣದವರು ಏನಕ್ಕೆ ಮಾನ ಮರದಿ ಇದ್ರೆ ರಾಜ್ಯ ಸರ್ಕಾರ ಮತ್ತು ರೈತರ ಬಗ್ಗೆ ಕಾಳಜಿ ಇದ್ರೆ, ಜಿಲ್ಲೆಯ ಬಗ್ಗೆ ಕಾಳಜಿ ಇದ್ರೆ ನೀವು ಸರ್ಕಾರ ಮೇಲೆ ಒತ್ತಡ ಏರ್ರಿ, ಇಲ್ಲ ಅಂತಂದ್ರೆ ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ರಿ, ಇಲ್ಲ ಹದಿನೈದನೇ ತಾರೀಕು ನೀರು ಹರಿಸಂತ ಕೆಲಸಕ್ಕೆ ಮುಂದಾಗ್ರಿ. ನಿಮ್ ಕೈಲಿ ಏನೂ ಆಗ್ಲಿಲ್ಲ ಅಂದ್ರೆ ನಮ್ಮ ಜೊತೆ ಹೋರಾಟಕ್ಕೆ ಬರ್ರಿ ಅಂತೇಳಿ ಈ ಕರೆ ನೀಡ್ತಾ ಇದ್ದೀವಿ. ನಿಮಗೂ ಮಾನ ಮರದಿ ಇದ್ರೆ ಸರ್ಕಾರಕ್ಕೂ ಒತ್ತಡ ಏರಂತ ಕೆಲಸ ಮಾಡ್ಬೇಕಂತೇಳಿ ನಾವು ಒತ್ತಾಯ ಮಾಡ್ತೀವಿ.
ಸರ್, ಪ್ರತಿ ಬಾರಿನೂ ರೈತರಿಗೆ ಅನ್ಯಾಯ ಅಂತ ಟೈಮಲ್ಲಿ ಯಾವ್ದಾದ್ರು ರಾಜಕಾರಣಿ ಹೆಸರು ಯಾಕೆ ಅಂತ ಕೇಳ್ತಾರೆ.
ಇಲ್ಲ, ನಮ್ದು ದುರಂತ ಏನಪ್ಪಾ, ಅದಕ್ಕೆ ಏನಲ್ಲ, ಕಲ್ಯಾಣ ಕರ್ನಾಟಕದಲ್ಲಿ ಯಾವಾಗಲೂ ಮಲ್ತಾಯಿ ಧೋರಣೆ ಎಲ್ಲಾ ವಿಷಯದಲ್ಲಿ, ನೀರಿನ ವಿಷಯದಲ್ಲಿ ಮತ್ತು ಸರ್ಕಾರ ಯಾವುದೇ ಬಜೆಟ್ ಕೊಡುವಂತ ವಿಷಯದಲ್ಲಿ ಆಗ್ಲಿ, ಅನುದಾನ ಕೊಡೋ ವಿಷಯದಲ್ಲಿ ನಮ್ಮ ಭಾಗದಲ್ಲಿ ಯಾಕಪ್ಪ ಅಂತಂದ್ರೆ ಗಟ್ಟಿಯಾಗಿ ದನಿ ಎತ್ತಲ್ಲ. ಯಾವುದೇ ಪಕ್ಷದವರಾಗ್ಲಿ ಈ ಭಾಗದಲ್ಲಿ ಸಚಿವ ಸ್ಥಾನ ಕೊಡ್ಬೇಕಾದ್ರೂ ಬಹಳ ಕಡಿಮೆ ಆಗಿ ಕೊಡ್ತಾರೆ ನಮ್ಮ ಭಾಗದಲ್ಲಿ. ಕಲ್ಯಾಣ ಕರ್ನಾಟಕದ ಯಾವಾಗ್ಲೂ ಮಲ್ತಾಯಿ ಧೋರಣೆನ ನಿರಂತರವಾಗಿ ತೋರ್ಸಂತ ಬಂದಿದೆ. ಆದ್ರೆ ಇನ್ನು ಮುಂದೆ ಸಹಿಸ್ಕೊಂತ ಕೆಲಸ ಆಗ್ಬಾರ್ದು. ಯಾಕಂದ್ರೆ ನಮ್ಮ ಭಾಗದಲ್ಲಿನ ಪ್ರತಿಯೊಬ್ಬರು ಯಾವುದೇ ಪಕ್ಷ ಬಂದ್ರು ಮತದಾನ ಹಾಕುವಂತ ಕೆಲಸ ಪ್ರಜಾಪ್ರಭುತ್ವದಲ್ಲಿ ಎಲ್ಲರೂ ಇದ್ದೇವೆ. ಅದನ್ನ ಆ ಕೆಲಸ ನಿರಂತರವಾಗಿ ಮಲ್ತಾಯಿ ಧೋರಣೆ ತೋರ್ಸಂತ ಬಂದಿದೆ. ಹಾಗಾಗಿ ವರ್ಷ ಕೂಡ ನಾವು ನೀರು ಬಿಡುವಂತ ಸಮಯದಲ್ಲಿ ವರ್ಷನೇ ಯಾವಾಗ್ಲೂ ರೈತರಿಗೆ ಸಮಸ್ಯೆ ಆಗ್ತಿದೆ. ಆದ್ರೆ ಹಳೆ ಮೈಸೂರು ಭಾಗದಲ್ಲಿ ಈ ಈ ರೀತಿಯಾಗಿ ಆಗಲ್ಲ. ಅಂದ್ರೆ ಅಲ್ಲಿ ಗಟ್ಟಿಯಾಗಿ ಹೋರಾಟ ಇದೆ. ಆ ಭಾಗದಲ್ಲಿ ಜನಪ್ರತಿನಿಧಿ ಕೊಳಪಟ್ಟಿ ಹಿಡಿದು ಕೇಳಂತ ತಾಕತ್ತು ಆ ಭಾಗದ ರೈತರಿಗಿದೆ. ನಮ್ಮ ಭಾಗದ ರೈತರಿಗೆ ಅಲ್ಲಿವರೆಗೆ ಆ ಧೈರ್ಯ ಬರಲ್ಲ, ಅಲ್ಲಿವರೆಗೆ ಈ ಕೆಲಸ ಆಗ್ತದೆ ಅಂತ ಹೇಳಕ್ ನಾನು ಇಚ್ಛೆ ಪಡ್ತೀನಿ.
ಕೇಳಿದ್ರಲ್ಲ ವೀಕ್ಷಕರೇ, ಪ್ರತಿಭಟನಾಕಾರರು ಏನೆಲ್ಲ ಮಾತಾಡಿದಾರೆ ಅನ್ನೋ ಕುರಿತಾಗಿ ಸಾಕಷ್ಟು ಮಾಹಿತಿಗಳನ್ನ ಕಲೆ ಹಾಕಿದ್ದೇವೆ. eedina dot com ಜೊತೆಗೆ ಗೀತಾ ಹೊಸ್ಮನಿ, ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.